ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಾಯ್, ಹಲೋ.
ಹಲೋ, ಹೇಳ್ರಿ.
ಸರ್, ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಲ್ಲ ಈ ಸರ್?
ಕನ್ನಡ, ಕನ್ನಡ ಹೇಳ್ರಿ, ಕನ್ನಡ. ಇಲ್ಲಿ ಯಾವ ಸರ್ ಅವರು?
ಕನ್ನಡನೇ ಮಾತಾಡ್ತಿರೋದು. ಗಾಡಿ ಕಳಿಸ್ಕೊಡಲ್ಲ ಇದು ಟ್ರ್ಯಾಕ್ಟರು?
ಹಾಂ ಹಾಂ ಹ್ಞೂ ರೀ.
ಎಷ್ಟು ಮಾಡಲ್ ಇದು?
ಮಾಡಲ್ಲನ್ರಿ, ನಮ್ದು ರೀ?
ಹಾಂ, ಟ್ರ್ಯಾಕ್ಟರು.
2020, 2019 ಏನು ರೀ.
ಓನರ್ ಎಷ್ಟಾಗಿದ್ದಾರೆ?
ಓರಿ ಓರಿ ಓನರ್ ಎರಡನೇ ಓನರ್ ರೀ ನಮ್ಮದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಅದಾವೆ ರೀ.
ಲೋನ್ ಏನಾರು ಐತಾ ಗಾಡಿ ಮೇಲೆ? ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಐತ್ರಿ.
ಎಷ್ಟು HP ಗಾಡಿ ಇದು?
ಓರಿ ಅದು.
ಎಷ್ಟಣ್ಣ?
480 ನೋಡಿರಿ, ದೊಡ್ಡ ಗಾಡಿ.
ಎಷ್ಟು HP engine ಇದು ಗಾಡಿ ಇದು?
ಅದು ಇಂಜನ್ ಎಷ್ಟು HP ಏನು ರೀ ಅದು? ದೊಡ್ಡ ಗಾಡಿ ನೋಡಿರಿ, ಐಸರ್ ಗಾಡಿ 480.
ಹ್ಞೂ ಹ್ಞೂ
ದೊಡ್ಡ ಗಾಡಿ ನೋಡಿರಿ, ಅದು ದೊಡ್ಡ ಗಾಡಿ ಐಸರ್.
ಇಂಜಿನ್ ಏನು ಕೊಡ್ತಾ ಇರೋದು?
ಹ್ಞೂ ರೀ.
ಇಂಜಿನ್ ಮತ್ತೆ ಏನು ಕೊಡ್ತಾ ಇದ್ದೀರಾ ಜೊತೆಗೆ?
ಜೊತೆಗೆ ಟೇಲರ್, ಇಂಜನ್ ಎರಡು ರೀ.
ಟ್ರೈಲರ್ ಮತ್ತೆ?
ಟೇಲರು, ಇಂಜನ್ ಎರಡು.
ಎರಡೇನಾ?
ಹೌದು ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಇದು?
ಹ್ಞೂ ರೀ.
ಗಂಟೆಗೆ ಎಷ್ಟು ಲೀಟರ್ ತಗೊಳ್ತಾನೆ ಡೀಸೆಲು?
ಡೀಸೆಲ್ ಅಗದಿ ಕಂಡೀಷನ್ ಐತ್ರಿ ಗಾಡಿ.
ಎಲ್ಲಿ ಬರ್ತದೆ ಲೊಕೇಶನ್?
ಗಾಡಿ ಕಂಡೀಷನ್ ಐತಿ, ಚಲೋ ಐತಿ.
ಟೈರ್ಗಳು?
ಹ್ಞೂ ರೀ.
ಟೈರ್ಗಳು ಚೆನ್ನಾಗಿದೆ, ಟೈರ್ಗಳು ಗಾಡಿದು?
ಕ್ಲಿಯರ್ ಐತ್ರಿ. ಆಯ್ತು, ಟೇಲರ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವು, ಇಂಜನ್ ಡಾಕ್ಯುಮೆಂಟ್ ಕ್ಲಿಯರ್ ಅದಾವೆ ರೀ.
ಈ ಗಾಡಿ ಇರೋದೆಲ್ಲಿ ಲೊಕೇಶನ್?
ಲೊಕೇಶನ್ ಇಲ್ಲೇ ಇದ್ರ ಅದ, ಇಲ್ಲಿ ಯಾವುದೋ ಊರು ಐತೆ ಅದು.
ನಿಮ್ಮ
ನೋಡ್ಬೇಕು ರೀ ಅದನ್ನು, ನಾನು ಬೇರೆ ಕಡೆ ಇದ್ದೀನಿ.
ಗಾಡಿ ಎಲ್ಲಿ ಇರೋದು?
ಹ್ಞೂ ರೀ.
ಗಾಡಿ ಎಲ್ಲೈತೆ ಲೊಕೇಶನ್ ಅಂದೆ.
ಗಾಡಿ ಲೊಕೇಶನ್ ಇಲ್ಲೇ ನವಲಗುಂದ ತಾಲೂಕು, ಶೆಲುಡಿ ಗ್ರಾಮ.
ನವಲಗುಂದ ತಾಲೂಕು?
ಶೆಲುಡಿ, ಶಲವಡಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಶೆಲುಡಿ ಗ್ರಾಮ ನೋಡಿರಿ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ರೇಟ್ 7,01,000 ಹೇಳೀವಿ ರೀ.
7 ಲಕ್ಷದ?
7,01,000.
7,01,000ನ?
ಹ್ಞೂ, ಹೌದು ರೀ. ಲೊಕೇಶನ್ ಶೆಲುಡಿ.
ಇಂಜಿನ್ ಮತ್ತೆ ಟ್ರಾಲಿ ಎರಡುನಾ?
ಹಾಂ, ಇಂಜನ್ ಟೇಲರ್ ಎರಡು ರೀ.
ಮಾಡಲ್ ಎಷ್ಟು ಗಾಡಿ ಇದು?
2019 ಎಂಡ್ ರೀ.
19 ಎಂಡಿಂಗು.
ಎಂಡ್ 21 ಅಂದಂಗೆ.
ಹ್ಞೂ ಹ್ಞೂ ಓಕೆ.
2021 ಅಂದಂಗೆ ರೀ ಅದು.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ?
ಫೈನಲ್ ಬರ್ರಿ ಅಲ್ಲ, ನೋಡಿ ಕೊಡೋಣಂತೆ.
ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ನೀವು ಕಳ್ಸಿಕೊಡಿ ನೋಡಿ, ಇನ್ನೂ ಸ್ವಲ್ಪ ಇದ್ರ ಮಾಡಿ ಕೊಡೋಣಂತೆ.
ಓಕೆ ಓಕೆ, thank you ಅಣ್ಣ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.